ರಸ್ತೆ ಉದ್ದಕ್ಕೂ ಸಾಲು ಮರಗಳಂತೆ ಇರುವ ಜನರ ಪ್ರಾಣ ತೆಗೆಯುವ ಗುಂಡಿಗಳು. ರಸ್ತೆ ಉದ್ದಕ್ಕೂ ಸಾಲು ಗಿಡ ಮರ ನೆಟ್ಟರೆ ಜನರಿಗೆ ಗಾಳಿ, ನೆರಳು, ಹೂವುಗಳ ಜೊತೆಗೆ ಕಂಗೊಳಿಸುತ್ತವೆ. ಜನರಿಗೆ ತಿನ್ನಲು ಸಿಹಿಯಾದ ಹಣ್ಣು ಹಂಪಲುಗಳು ಈ ಗಿಡ ಮರಗಳಿಂದ ಸಿಗುತ್ತವೆ. ಶಿವಮೊಗ್ಗ ನಗರದ ಸವರ್ಲೈನ್ ರಸ್ತೆಯ ಉದ್ದಕ್ಕೂ 24×7 ಶುದ್ಧ ಕುಡಿಯುವ ನೀರನ್ನು ನೀಡುವ ಇಲಾಖೆ ಸರಿಯಾಗಿ ನೀರು ನೀಡದೆ, ನೀರು ನೀಡಲು ರಿಪೇರಿಗೆಂದು ಗುಂಡಿ ತೆಗೆದು ರಿಪೇರಿ ಮಾಡದೆ ಮತ್ತು ಮುಚ್ಚದೆ ಹಾಗೆ ಬಿಟ್ಟಿರುವರು. ತೆರೆದ ಗುಂಡಿಯು ಬಹಳಷ್ಟು ನೀರು ನಿಂತು ಸೊಳ್ಳೆಗಳ ತಾಣಗಳಾಗಿವೆ. ಬಹಳಷ್ಟು ಜನರು, ಮಕ್ಕಳು ಹಾಗೂ ವಾಹನ ಸವಾರರು ಬಿದ್ದಿರುವರು. ಬಹಳಷ್ಟು ಮಕ್ಕಳು ಗುಂಡಿಗೆ ಮಲಮೂತ್ರ ವಿಸರ್ಜನೆ ಮಾಡುತ್ತಿರುವರು. ರೋಗ ರುಜಿನಗಳು ಬಂದಂತಹ ವ್ಯಕ್ತಿಗಳು ಕೆಮ್ಮುತ್ತಾ ಕಫಗಳನ್ನು ಗುಂಡಿಗೆ ಉಗಿಯುತ್ತಿರುವರು. ಅಕ್ಕಪಕ್ಕದ ಮನೆಯವರು ತಮ್ಮ ದಿನನಿತ್ಯದ ಸರಕುಗಳನ್ನು ಸ್ವಚ್ಛಗೊಳಿಸುವ ಕೊಳಚೆ ನೀರು ಶುದ್ಧ ಕುಡಿಯುವ ನೀರಿನ ತೆರೆದ ಗುಂಡಿಗೆ ಸೇರುತ್ತವೆ. ಅಕ್ಕಪಕ್ಕದಲ್ಲಿ ಗ್ಯಾರೇಜ್ಗಳಿವೆ, ಇದರ ಆಯಿಲ್ ಸಹ ಈ ಗುಂಡಿಗೆ ಸೇರುತ್ತಿವೆ ಗಮನಿಸಬಹುದು ಎನ್ನುವ ಸ್ಥಳೀಯ ನಿವಾಸಿಗಳು. ಡ್ರೈನೇಜ್ ಮೋರಿಯ ಕೊಳಚೆ ನೀರು ಸಹ ಈ ನೀರಿಗೆ ಸೇರುತ್ತಿದೆ. ನೀರು ಬಿಟ್ಟಾಗ ರಭಸವಾಗಿ ಗುಂಡಿಯ ತುಂಬುತ್ತದೆ. ನೀರು ಬಂದ್ ಮಾಡಿದಾಗ ಕೊಳಚೆ ನೀರು ಸಹ ವಾಪಸ್ ಆ ನೀರಿನ ಪೈಪ್ ಮೂಲಕ ಇತರರ ಮನೆಗೆ ಕುಡಿಯಲು ಸಾಗುತ್ತಿದೆ. ಇದನ್ನು ಸರಿಪಡಿಸಲು ಇಲಾಖೆಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಜನರು ಆಕ್ರೋಶ ಹೊರಹಾಕಿದರು.
ಹಿಂಗ್ ಆಗ್ತೈತೆ. ಅದೇ ಹೇಳ್ತಾರದ್ ನಾವು ಒಬ್ರು ಮಾತಾಡ್ಬೇಕಷ್ಟೇ. ಯಾರ ಮನೆ ಹತ್ರ ಸಮಸ್ಯೆ ಇರುತ್ತೋ ಅವರೇ ಮಾತಾಡ್ಬೇಕು, ಎಲ್ಲರೂ ಮಾತಾಡಲ್ಲ ಇಲ್ಲಿ. ನೋಡ್ತಾರೆ ಸೊಳ್ಳೆ ಪಳ್ಳೆ ಎಂತ ಇಂಥ ಗಲೀಜು ಇಲಿಗಳೆಲ್ಲ ಸಾಯುತ್ತೆ, ಅದೆಲ್ಲ ತೆಗ್ದಾಕೋದು. ನೋಡ್ರಿ, 3 ತಿಂಗಳಾಗೈತೆ ಕೇಳ್ರಿ. ಅದೇ ಇವಾಗ ನೀರ್ ನಮಗ್ ಬರ್ತಾ ಇರೋದು. ನಾವು ಒಬ್ರೇ ಮಾತಾಡ್ಬೇಕು, ಯಾರು ಬರಲ್ಲ ಮಾತಾಡಕ್ಕೆ. ನಮ್ಮನೆ ಹತ್ರ ಮನೆಯಲ್ಲಿ ಇಲ್ಲಿ ಮೇಲಿರ್ತೀವ, ಸೊಳ್ಳೆ ಅಂದ್ರೆ ಸೊಳ್ಳೆ. ರಾತ್ರಿ ಹೊತ್ತು ಮಕ್ಕಳ ಅಡುಗೆ ಎಲ್ಲ ಬಿದ್ದಿದ್ದಾರೆ ನೋಡ್ರಿ. ನೀವ್ ಹೆಂಗೈತೆ ಅಂತ ಸೊಳ್ಳೆ ನೋಡ್ರಿ, ಆ ಕಫಗಳು ನೋಡಿ, ಎಲ್ಲ ಮಕ್ಳೆಲ್ಲ ಉಗಿತಾರೆ, ಉಚ್ಚೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನೋಡೋಣ ಆ ಕಫಗಳು ನೋಡಿ ಹೆಂಗಾಗೈತೆ. ಇಲ್ಲಿ ಹತ್ರದಿಂದ ತೆಗಿಯೋಣ, ನೋಡೋಣ ಹೆಂಗೈತೆ. ಅದೇ ನೀರ್ ಇವಾಗ ಬರ್ತಾ ಇರೋದು ಕುಡಿಯಕ್ಕೆ. ಕುಡಿಯಕ್ಕೆ ಅದೇ ನೀರ್ ನಾವು ಕುಡಿತಾ ಇರೋದು. ಏನ್ ಮಾಡಕ್ಕಾಗುತ್ತೆ? ನಾವ್ ಒಬ್ರು ಹೇಳ್ಬೇಕು, ಯಾರು ಇಲ್ಲಿ ಸತ್ತಿತ್ತು, ಇಲ್ಲಿ ತೆಗ್ದಾಕಿದ್ವಿ, ಮಕ್ಕಳು ಬೀಳ್ತಾರೆ.
4-5 ತಿಂಗಳಾಯ್ತು.
ಫೋನ್ ಮಾಡ್ತೀವಿ, ಫೋನ್ ಮಾಡಿದ್ರೇನು ಫೋನ್ ತೆಗಿಯಲ್ಲ. ನಾವ್ ಮಾತಾಡಿದ್ರೆ ನಾವ್ ಒಬ್ರೇ ಮಾತಾಡ್ಬೇಕು, ಇನ್ಯಾರು ಫೋನ್ ಮಾಡಿ ಕರೆಯೋದು ಇಲ್ಲ, ಸ್ವಿಚ್ ಆಫ್ ಮಾಡ್ಕೊಂತಾರೆ. ಯಾರ ಹತ್ರ ಹೇಳ್ಬೇಕಣ್ಣ? ಅದಕ್ಕೂ ಇಲ್ಲ ಏನು. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂತಾರೆ, ಬರಲ್ಲ ಅವರು. ಬೇಕಾದ್ರೆ ಕೇಳ್ರಿ, ಮಾತಾಡೋ ನೀನು.
4-5 ತಿಂಗಳಾಯ್ತು. ಕಸ ಮತ್ತೆ ಕಫ ಎಲ್ಲ ಇಲ್ಲೇ ಉಗ್ದವ್ರೆ, ಇಲ್ಲೇ ಎಲ್ಲ ಸತ್ತಿದೆ ಅದ್ರೊಳಗೆ.
ಅದೇ ನೀರ್ ನಾವು ಕುಡಿತಾ ಇರೋದು.
ನೀರ್ ಕುಡ್ದಿದ್ದಕ್ಕೆ ಕಫ ಎಲ್ಲ ಬಂದು ಇಲ್ಲೇ ಉಗಿತಾರೆ. ಯಾರು ಸತ್ರೆ ಅವರೇ ಜವಾಬ್ದಾರಿ.
ನೋಡೋಣ ಹೆಂಗೈತೆ ಕಫಗಳು. ನೋಡಿ, ಇದೇ ನೀರ್ ಬರ್ತಾ ಇರೋದು ಕುಡಿಯಕ್ಕೆ. ಇದೇ ಫಸ್ಟ್ ತೆಗ್ದಿದ್ದು ಚೆಕ್ ಮಾಡಕ್ಕೆ. ಸೊಳ್ಳೆ ನೋಡೋಣ ಎಷ್ಟೈತೆ. ಇದೇ ನೀರ್ ಕುಡಿಯಕ್ ಬರ್ತಾ ಇದೆ. ಮಾತಾಡ್ರ ಹಂಗ ಮಾತಾಡು.
ಜನ ಕುಡ್ಕೊಂಡು ಬಂದು ಇಲ್ಲೆಲ್ಲ ಬೀಳ್ತಾ ಇರ್ತಾರೆ, ಕುಡ್ದಿದ್ದ ಪ್ಯಾಕೆಟ್ ಎಲ್ಲ ಹಾಕ್ತಾರೆ.
ಅಣ್ಣ, ಅವ್ರು ಮಾತಾಡ್ತಾರ.
ಅದು ಇದು ಇದು ಮುದು ಹಾಕೋದು, ಇದು ಮಾಡೋದು, ಬಂದು ಗಾಡಿಗಳೆಲ್ಲ ಬರ್ತೀವಿ, ಹಂಗೆ ಹಂಗೆ ಹೋಗ್ತಾ ಇರ್ತಾರೆ,
ನೋಡಿ, ಇದು ಕುಡಿಯೋ ನೀರು ಮೋರಿಯಿಂದ ರಿಟರ್ನ್ ಬರ್ತಾ ಇದೆ ನೋಡೋಣ. ಮೋರಿಯಿಂದ ರಿಟರ್ನ್ ಹೋಗ್ತಾ ಇದೆ. ಮೋರಿಗಳೆಲ್ಲ ತುಂಬಿ ಬಾತ್ರೂಮ್ ಇಂದ ಒಳಗ್ ಬರುತ್ತೆ.
ಹಿಂಗೆ ಹೋಗ್ತಾ ಇದೆ
ನಿಮ್ಮನೆ ಸಮಸ್ಯೆ ನೀವೇ ಹೇಳ್ಕೊಬೇಕು ಅಂತಾರೆ, ಯಾರು ಬಂದು ಮಾತಾಡಲ್ಲ ಅಕ್ಕಪಕ್ಕ.
ಸರ್.
3-4 ತಿಂಗಳಾಗೈತಣ್ಣ.
ಆಗಿದೆ, ನೋಡ್ಕೊಂತೀನಿ ಅಂತಂದೆ. ಸ್ವಲ್ಪ ಬೇಗ ಮುಚ್ಚಿರಿ, ತಿಂಗಳುಗಟ್ಟಲೆ ಆಗೋಯ್ತಲ್ರಿ, ಮಕ್ಕಳು ಮರಿ ಬಿದ್ದರೆ ಏನು ಗತಿ ಅಂತಂದೆ. ಅದಕ್ಕೆ ಆಯಿತು ಬಿಡು, ಮುಚ್ತೀನಿ ಅಂತ ಹೇಳಿದೆ.
ಮನೆಯೆಲ್ಲ ಇಲ್ಲಿ ಎಲ್ಲ ಸತ್ತಿತ್ತು, ಇಲ್ಲೇ ಎಲ್ಲ ತೆಗ್ದಾಕಿದ್ದಾರೆ.
ಹಾಂ, ಅದು ಹಾಕ್ತಾರೆ.
ಆಮೇಲೆ ಕಫ ಹಾಕಿದ್ದಾರೆ, ಕಫ ಎಲ್ಲ ಅಲ್ಲೇ ಹೋಗಿದ್ದಾರೆ. ಹುಚ್ಚನು ಮಾಡ್ತಾರೆ ಈ ಹುಡುಗರೆಲ್ಲ. ಹುಡುಗರಿಗೆ ನಾವು ಡೈಲಿ ಬೈಬೇಕು, ಹುಚ್ಚ ಎಲ್ಲ ಅಲ್ಲೇ ಮಾಡ್ತಾರೆ.
ಇದು ಒಳ್ಳೆ ಕೆಲಸ ಅದು ಮಾಡಿ.
ಹಾ, ಇಲ್ಲಿ ನೋಡಿ ಇಷ್ಟೇ ಅಕ್ಕಪಕ್ಕ ಯಾರು ಮಾತಾಡಲ್ಲ.
ನಾವ್ ಯಾವಾಗ್ಲೂ ಇಲ್ಲಿ ಬಟ್ಟೆ ತೊಳೆಯೋರು, ಇಲ್ಲಿ ತೊಳಿತೀವಿ.
ನಿಮ್ ಮನೆ ಹತ್ರ ಸಮಸ್ಯೆ ಅವರೇ ಮಾತಾಡ್ಬೇಕು ಅಂತಂತಾರೆ, ಯಾರು ಮಾತಾಡಲ್ಲ. ರಿಟರ್ನ್ ಹೋಗಿರೋದು ಮನೆ ಹತ್ರ ಹೋಗಿರೋದು, ಒಂದೊಂದ್ ದಿನ ಮನೆಗೂ ನುಗ್ಗುತ್ತೆ.
ಈ ಮೋರಿ ನೀರೆಲ್ಲ ಪೂರ್ತಿ ಆ ಕುಡಿಯೋ ನೀರಿಗೆ ಹೋಗ್ತಾ ಇದೆ, ಕೊಳಚೆ ನೀರಿಗೆ.
ಅಲ್ಲಿಗೂ ಹೋಗ್ತದೆ, ಅಲ್ಲಿ ಹೋಗುತ್ತೆ, ಇಲ್ಲಿ ಬರುತ್ತೆ, ಮತ್ತೆ ರಿಟರ್ನ್ ಬಾತ್ರೂಮ್ಗೂ ಬರುತ್ತೆ.
ಓ, ಇಷ್ಟು ಗಾಳಿ ಬಾತ್ರೂಮ್ಗೆ ಹೋಗ್ತದೆ.
ಎಲ್ಲ ಏನ್ ಮೋರಿ ಒಂದು ಹೈಟ್ ಮಾಡಿದ್ದಾರೆ ಅಷ್ಟೇ, ಕೆಳಗೆಲ್ಲ ಆಳ ಇಲ್ಲ.
ನಾವು ಬಟ್ಟೆ ಇಲ್ಲಿ ತೊಳಿತೀವಿ, ಇಲ್ಲಿ ತೊಳಿತೀವಿ ಈಗ.
ಅಲ್ಲಿ ತೊಳೆಯೋರು ಆ ನೀರು ಅಲ್ಲಿ ಹೋಗಿದ್ದಕ್ಕೆ ಇಲ್ಲಿ ತೊಳಿತಾ ಇದೀರಿ.
ಹಾಂ.
ಇದೇ ನೀರು ಅಲ್ಲಿ ಹೋಗುತ್ತೆ, ಅಲ್ಲಿನ ನೀರು ಇಲ್ಲೇ ಬರುತ್ತೆ.